Terima kasih, walaikum salam. ಮೊನ್ನೆ ನಾವು ದೂರು ಕೊಟ್ಟಿದ್ವಿ ಭಾನುವಾರ ಹನ್ನೊಂದನೇ ತಾರೀಕು ಕೆಲವು ಪೇರೆಂಟ್ಸ್ ಬಂದು ದೂರು ಕೊಟ್ಟಿದ್ರು ಅಂದರೆ ಸಿಸ್ಟರ್ ಪ್ರಭಾ ಬಗ್ಗೆ ವಿಚಾರಣೆ ಮಾಡಬೇಕು ಹೇಳಿ ಅದು ಎಫ್ ಐ ಆರ್ ಆಗಿರಲಿಲ್ಲ ಅದು ಆಗಿಲ್ಲ ಅದನ್ನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಬಂದಿದ್ವಿ ಮತ್ತು ಎಮ್ ಎಲ್ ಎ ಅವರ ಮೇಲೆ ಅದು ಕ್ಷೇತ್ರದ ಶಾಸಕರ ಮೇಲೆ ಕಾರ್ಪೊರೇಟರ್ ಮೇಲೆ ಮತ್ತು ಅದು ಸ್ಥಳದಲ್ಲೇ ಇಲ್ಲದ ಡಾಕ್ಟರ್ ಭರತ್ ಶೆಟ್ಟಿ ಮತ್ತು ಪಾರ ಶರಣ್ ಪಂಪಲ್ ಅವರ ಮೇಲೆ ಎಲ್ಲ ದೂ ಎಫ್ ಐ ಆರ್ ಆಗಿತ್ತು ಅದನ್ನು ರದ್ದು ಮಾಡಬೇಕು ಅಂತ ಯಾಕಂದ್ರೆ ಅವರೊಬ್ಬರು ಕ್ಷೇತ್ರದ ಶಾಸಕರಾಗಿ ಅವರ ಕರ್ತವ್ಯ ನಿರ್ವಹಿಸಿದ್ದಲ್ಲಿ ಮತ್ತೆ ಸ್ಥಳದಲ್ಲಿ ಅವರ ಮೇಲೆ ದೂರಾಗಿದೆ ಅದೊಂದು ರದ್ದು ಮಾಡಬೇಕು ಅಂತ ಹೇಳಲಿಕ್ಕೆ ಬಂದಿದೆ ನಾವು ನೋಡ್ತೇವೆ ಪೊಲೀಸ್ ಕಮಿಷನರು ಪಾರದರ್ಶಕವಾಗಿ ತನಿಖೆ ಮಾಡ್ತೇವೆ ಅಂತ ಹೇಳಿದ್ದಾರೆ ನಮಗೆ ಭರವಸೆ ಇದೆ ಏನಾದರೂ ಒಳ್ಳೆ ರಿಸಲ್ಟ್ ಬರ್ಬೋದು ಅಂತ ಹೇಳಿ ತಪ್ಪಿತಸ್ಥರು ಇನ್ನೂ ಹೊರಗಡೆನೆ ಬಂದಿಲ್ಲ ಕಾಣಲಿಲ್ಲ ನಮಗೆ ಇನ್ನೂ ಮಾತಾಡಿಲ್ಲ ಏನೇನೋ ಕಾರಣಗಳು ಬಿಡ್ತಾ ಇದ್ದಾರೆ ನೋಡೋಣ ಏನಾಗುತ್ತೆ ಶಾಲೆ ಆಡಳಿತ ಬಗ್ಗೆ last ಟೈಮ್ ಹೇಳಿದ್ದು ಅವರನ್ನು ಅಮಾನತು ಮಾಡಿದ್ದೇವೆ ಅಂತ ಆದ್ರೆ ಈಗ ಒಂದು ಕಡೆ ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ ಅದೇ ಅದರ ಬಗ್ಗೆ ನಾವು ಒಂದ್ ಸೆಕೆಂಡ್ ಈಗ ಕಮಿಷನರ್ ಅವ್ರ ಜೊತೆ ರೆಕಮೆಂಡ್ ಮಾಡಿದ್ದೇವೆ ಅಂದ್ರೆ ಏನಾಯ್ತು ಈಗ ನಾವು ಕೊಟ್ಟಿರುವಂತಹ ಕಂಪ್ಲೇಂಟ್ ಅದನ್ನ ಏನು ಮಾಡ್ತೀರಾ ನೆಕ್ಸ್ಟ್ ತನಿಖೆ ಯಾವ ರೀತಿ ಮಾಡ್ತೀರಾ ನಮಗೆ ಒಂದು ನ್ಯಾಯ ಒದಗಿಸಿ ಕೊಡಿ ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ ಇನ್ನು ನೋಡ್ಬೇಕು ಶಾಲೆ ಒಂದು ಫಸ್ಟ್ ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅದ್ರ ನಂತರ ಇನ್ನೊಂದು ಸ್ಟೇಟ್ಮೆಂಟ್ ಹೌದು ಅದೆಲ್ಲ ಯಾವ ರೀತಿ ನೋಡಿದ್ರೆ ಯಾಕಂದ್ರೆ ಎಲ್ಲೋ ಬೇರೆ ಒಂದು ಹೌದು ಅದು ಖಂಡಿತವಾಗಿ ಯಾರಿಗೂ ಗೊತ್ತಾಗ್ಬೇಕಂತ ಹೇಳಿಲ್ಲ ಅಲ್ಲಿ ಏನಂತ ಏನಂತಸ ಗೊತ್ತಿದೆ ಜನರಿಗೆ ನೋಡುವವರಿಗೆ ಅದು ಈಗ ಯಾವ ರೀತಿಯ ತಿರುವನ್ನ ಪಡ್ಕೊಳ್ತಾ ಇದೆ ಅಂತ ಹೇಳುದು ಎಲ್ರಿಗೂ ಗೊತ್ತಿರುವಂತದ್ದೇ ಅದಕ್ಕೋಸ್ಕರ ನಾವು ಇದರಲ್ಲಿ ಏನು ಸತ್ಯ ಆಗಿದ ಯಾರಿಂದ ತಪ್ಪಾಗಿದ ಅದು ಇಲ್ಲಿ ಪಾರದರ್ಶಕವಾಗಿ ಏನು ತನಿಖೆ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ ಅದ್ರ ಸತ್ಯ ಸತ್ಯತೆ ಆದಷ್ಟು ಬೇಗ ಎಲ್ರಿಗೂ ತಿಳಿಯುವ ಹಾಗೆ ಆಗ್ಬೇಕಂತ ಹೇಳಿ ತನಿಖೆಗೆ ಯಾಕಂದ್ರೆ ತನಿಖೆ ಮಾಡ್ಲಿಕ್ಕೆ ನಿಮ್ಮನ್ನ ಅಥವಾ ಮಕ್ಕಳನ್ನ ಯಾರಿಗಾದರೂ ಕರೆದು ಮಾತಾಡಿಸಿದ ಇಲ್ಲ ಇಷ್ಟವರೆಗೂ ಕರೀಲಿಲ್ಲ ಇಲ್ಲಿಗೆ ಒಂದು ವಾರ ಆಯ್ತು ಇಷ್ಟವರೆಗೆ ನಮ್ಮನ್ನು ಪೇರೆಂಟ್ಸ್ ಗಳನ್ನಾಗಲಿ ಅಥವಾ ಯಾರನ್ನು ಶಾಲೆಯಿಂದ ಶಾಲೆಯ ಆಡಳಿತ ಮಂಡಳಿ ಇಷ್ಟವರೆಗೆ ಕರೀಲಿಲ್ಲ